Hi friends, welcome to our channel. ಇವತ್ತಿನ ವಿಡಿಯೋ ಬಂದು ಎಲ್ಲ ಮಹಿಳೆಯರಿಗೂ ತುಂಬಾ ಯೂಸ್ ಆಗುತ್ತೆ. ನಾವು ಅಲ್ಯೂಮಿನಿಯಂ ಆಗಲಿ ಐರನ್ ಕಡಾಯಿ ಆಗಲಿ ಕ್ಲೀನ್ ಮಾಡಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಅದು 10 ವರ್ಷ 20 ವರ್ಷ ಆ ಥರ ಇರುತ್ತೆ. ಬಟ್ ಅದನ್ನು ಬಿಸಾಕಬೇಕು ಅಂದರೆ ಮನಸ್ಸು ಬರಲ್ಲ, ಯಾಕಂದರೆ ಸ್ವಲ್ಪ ಸೆಂಟಿಮೆಂಟ್ ಇರುತ್ತೆ. ಅಂಥದ್ರಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಡುಗೆ ಅಂತ ಅದನ್ನು ಬಿಸಾಕೋಕ್ಕೆ ಇಷ್ಟ ಆಗಲ್ಲ. ಹಾಗಂತ ಅದರಲ್ಲಿ ಹಂಗೆ ಬ್ಲ್ಯಾಕ್ ಆಗಿದ್ದರೆ ಮಾಡೋಕ್ಕೆ ಕೂಡ ಸ್ವಲ್ಪ ಕಷ್ಟ ಆಗುತ್ತೆ, ನೋಡೋಕ್ಕೆ ಅಸಹ್ಯ ಥರ ಇರುತ್ತೆ. ಅದನ್ನು ಮನೆಯಲ್ಲೇ ತುಂಬ ಈಸಿಯಾಗಿ ಆರಾಮಾಗಿ ನಾವು ಕ್ಲೀನ್ ಮಾಡ್ಕೋಬೋದು. ಫಸ್ಟ್ ಅದೇ ನಾನು ಸಬೀನ ತಗೊಂಡು ಒಂದು 3 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಅಡುಗೆ ಸೋಡಾ ಸೇರಿಸ್ಕೊತಾ ಇದ್ದೀನಿ. ಮಾಮೂಲಿ ನಾವು ಅಡುಗೆಗೆ ಏನು ಹಾಕ್ಕೋತಾ ಇದ್ವೋ ಅದೇ ಬೇಕಿಂಗ್ ಸೋಡಾ ಹಾಕ್ಕೋತಾ ಇದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಪೌಡ್ರೆಲ್ಲ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು 3 ಟೇಬಲ್ ಸ್ಪೂನಷ್ಟು ಸಬೀನಾ ಪೌಡ್ರು, 1 ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಸೋಡಾ ಮತ್ತು ಇದಕ್ಕೆ ಸ್ಟೀಲ್ ನಾರು ತಗೋತಾ ಇದ್ದೀನಿ. ಯಾಕಂದರೆ ಇದು ಮಾಮೂಲಿ ಸಾಫ್ಟಾಗಿರೋದ್ರಲ್ಲಾದರೆ ಹೋಗೋಲ್ಲ. ಸ್ವಲ್ಪ ಸ್ಟೀಲ್ ನಾರು ತಗೊಂಡು ನಾವು ಸ್ವಲ್ಪ ಕೋಲ್ಗೇಟ್ ಆದರೂ ಅದಕ್ಕೆ ಸ್ವಲ್ಪ ಯಾವುದೇ ಬ್ರ್ಯಾಂಡ್ ಆಗಲಿ ಕೋಲ್ಗೇಟ್ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಫಸ್ಟು ಫುಲ್ ಎಲ್ಲ ಅಪ್ಲೈ ಮಾಡ್ಕೊಂಬಿಡ್ಬೇಕು. ನಾವು ಕೋಲ್ಗೇಟ್ ಹಾಕೋದ್ರಿಂದ ತುಂಬಾ ಅದು ಬ್ಲ್ಯಾಕ್ ಅನ್ನೋದು ಹೊಟ್ಟೋಗುತ್ತೆ, ಮತ್ತು ಜಿಡ್ಡಿನ ಅಂಶ ಅದು ಅಂಟಂಟು ಥರ ಇರುತ್ತೆ, ಅದೆಲ್ಲ ಹೊಟ್ಟೋಗುತ್ತೆ. ನೋಡಿ, ಫಸ್ಟು ನೀರು ಸ್ವಲ್ಪ ಹಾಕ್ಕೊಂಡು ಕ್ಲೀನಾಗಿ ನಾವು ಅಪ್ಲೈ ಮಾಡ್ಕೊಂಬಿಡ್ಬೇಕು. ಅಪ್ಲೈ ಮಾಡಿಕೊಂಡು ಒಂದು 60 ಸೆಕೆಂಡ್ ಅಷ್ಟು ನಾವು ಸ್ವಲ್ಪ ಅದೆಲ್ಲ ಅಪ್ಲೈ ಮಾಡಿಕೊಂಡು ಉಜ್ಕೋಬೇಕು. ಆ ಥರ ಉಜ್ಜೋದ್ರಿಂದ ಜಿಡ್ಡು ಜಿಡ್ಡು ಮತ್ತು ಸ್ವಲ್ಪ ಬ್ಲ್ಯಾಕಿಶ್ ಎಲ್ಲ ಹೊಟ್ಟೋಗೋದು, ಅದು ಸ್ವಲ್ಪ ಬೇಗ ಅನ್ನೋದು ಕ್ಲೀನ್ ಆಗುತ್ತೆ. ತುಂಬಾ ಹಳೇದೆಲ್ಲ ಇರಿದ್ರೆ ತುಂಬ ಉಜ್ಜಬೇಕು ಅಂದರೆ ಕೈ ಕೂಡ ನೋವು ಎತ್ಕೊಂಡ್ಬಿಡುತ್ತೆ. ಬಟ್ ಈ ಥರ ಟಿಪ್ಪು ಫಾಲೋ ಮಾಡಿಕೊಂಡು ನಾವು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಬೇಗ ಕ್ಲೀನ್ ಆಗುತ್ತೆ. ಹಾಗೂ ನೋಡೋಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ಎಷ್ಟೇ ಹಳೇದಾದರೂ 20 ವರ್ಷ ಆದ್ರೂ ಪರವಾಗಿಲ್ಲ, 10 ವರ್ಷ ಆದ್ರೂ ಪರವಾಗಿಲ್ಲ. ನಾವು ಮಾಡ್ತಾ ಮಾಡ್ತಾ ಏನಾಗುತ್ತೆ ಅಂದರೆ ಅದು ಫುಲ್ ಎಲ್ಲ ಬ್ಲಾಕ್ ಬ್ಲಾಕ್ ಆಗಿಬಿಡುತ್ತೆ, ಜಿಡ್ಡು ಜಿಡ್ಡಾಗ್ಬಿಡುತ್ತೆ. ಅದನ್ನು ಬಿಸಾಕೋಕೆ ಕೂಡ ಮನಸ್ಸು ಬರಲ್ಲ. ಯಾಕಂದರೆ ಒಂದೊಂದು ಪಾತ್ರೆಯಲ್ಲಿ ಮಾಡಿದ್ರೆ ತುಂಬಾ ಟೇಸ್ಟ್ ಅನ್ನೋದು ಅಷ್ಟು ಚೆನ್ನಾಗಿರುತ್ತೆ. ಅದು ಸೆಂಟಿಮೆಂಟ್ ಕೂಡ ಅಂದ್ಕೊಬೋದು, ಆ ಥರ ಇರುತ್ತೆ. ನಾವು ಪೌಡ್ರು ಪ್ರಿಪೇರ್ ಮಾಡ್ಕೊಂಡಿದ್ವಲ್ಲ, ಅದು ಅಪ್ಲೈ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಉಜ್ಕೋಬೇಕು. ಅಂದರೆ ನಾವು ಸುಮ್ಮನೆ ಹಿಂಗೆ ಅನ್ನೋಷ್ಟಿಗೆ ಅದು ಹೋಗೋದಿಲ್ಲ, ಯಾಕಂದರೆ ಈ ಥರ ಬ್ಲಾಕ್ ಆಗಿರೋದು ಸ್ವಲ್ಪ ಹಾರ್ಡಾಗಿ ಉಜ್ಜಬೇಕು. ಒಂದೊಂದು ಒಬ್ಬೊಬ್ರು ತೋರಿಸ್ತಾ ಇರ್ತಾರೆ ಸುಮ್ಮನೆ ಹಿಂಗೆ ಅನ್ನೋಷ್ಟಿಗೆ ಹೊಟ್ಟೋಗುತ್ತೆ ಅಂತ, ಅದೆಲ್ಲ ಸುಳ್ಳು. ಯಾಕಂದರೆ ತುಂಬ ಹಾರ್ಡಾಗಿ ಉಜ್ಜಬೇಕು, ಫುಲ್ ಬ್ಲಾಕ್ ಆಗಿಬಿಟ್ಟಿರುತ್ತೆ. ಇದು 13 ವರ್ಷದ ತವ ಇದು ಅಲ್ಯೂಮಿನಿಯಮ್ದು. ಬಟ್ ಇದನ್ನು ಬಿಸಾಕಕ್ಕೆ ಮನಸ್ಸಿಲ್ಲ, ಅದಕ್ಕೆ ನಾನು ಕ್ಲೀನ್ ಮಾಡ್ಕೋತಾ ಇರೋದು. ಬಟ್ ಈ ಥರ ಪೇಸ್ಟು ಮತ್ತು ಅಲ್ಲಿ ಸಬೀನ ಪೌಡ್ರು ಸ್ವಲ್ಪ ಬೇಕಿಂಗ್ ಸೋಡಾ ಹಾಕ್ಬಿಟ್ಟು ಉಜ್ಜೋದ್ರಿಂದ ಬೇಗ ಕ್ಲೀನ್ ಆಗುತ್ತೆ. ಮತ್ತು ಅಂಟಂಟ ಜಿಡ್ ಜಿಡ್ಡ ಕೈ ಇಕ್ಕೊಳ್ಳೋಷ್ಟಿಗೆ ಜಿಡ್ ಜಿಡ್ ಥರ ಕಾಣಿಸ್ತಾ ಇರುತ್ತೆ, ಅಂಟನ್ ಥರ ಫೀಲ್ ಆಗ್ತಾ ಇರುತ್ತೆ. ಬಟ್ ಆ ಥರ ಏನೂ ಇರೋದಿಲ್ಲ, ನೀಟಾಗಿ ಕ್ಲೀನಾಗಿ ರಿಮೂವ್ ಆಗುತ್ತೆ. ಈ ಥರ ಒಂದೆರಡು ಸತಿ ವಾಶ್ ಮಾಡ್ಕೊಂಡ್ರೆ ಹೊಸ ಥರ ಆಗಿಬಿಡುತ್ತೆ, ತುಂಬಾ ಯೂಸ್ ಆಗುತ್ತೆ. ನೋಡಿ, ಇದು ಒಂದು ಸತಿ ವಾಶ್ ಮಾಡ್ಕೊಂಡಿದ್ದೀನಿ. ಇವಾಗೇನು ಪೇಸ್ಟ್ ಹಾಕೋ ಅವಶ್ಯಕತೆ ಇಲ್ಲ, ಯಾಕಂದರೆ ಜಿಡ್ಡೆಲ್ಲ ಹೊಟ್ಟೋಗಿರುತ್ತೆ. ಇವಾಗ ನಾವು ಪೌಡ್ರ್ ಮಾಡ್ಕೊಂಡಿದ್ವಲ್ಲ ಸಬೀನಾ ಮತ್ತು ಬೇಕಿಂಗ್ ಸೋಡಾ, ಅದನ್ನು ಹಾಕ್ಬಿಟ್ಟು ಸ್ಟೀಲ್ ನಾರು ತಗೊಂಡು ಒಂದು ಸ್ವಲ್ಪ ನಾವು ಸ್ವಲ್ಪ ಹಾರ್ಡಾಗಿ ಉಜ್ಕೋಬೇಕು, ಬೇಗ ಹೋಗೋದಿಲ್ಲ ಇದು. ಸ್ವಲ್ಪ ಉಜ್ಕೊಂಡ್ರೆ ಸಾಕು, ನೀಟಾಗಿ ಅನ್ನೋದು ರಿಮೂವ್ ಆಗೋಗುತ್ತೆ. ಯಾಕಂದರೆ ಬೇರೆ ಯಾವ್ದು ಹಾಕಿದ್ರೂ ಇದರಲ್ಲಿ ಹೋಗೋದಿಲ್ಲ. ಸ್ವಲ್ಪ ನಾವು ಸ್ಟೀಲ್ ನಾರು ತಗೊಂಡು ಚೆನ್ನಾಗಿ ಅಪ್ಲೈ ಮಾಡ್ಕೊಂಡು ಉಜ್ಜೋದ್ರಿಂದ ನೋಡಿ ಬ್ಲ್ಯಾಕ್ ಅನ್ನೋದು ಎಷ್ಟೆಷ್ಟು ಬರ್ತಾಯಿತ್ತು ಅನ್ನೋದು. ಅದು ನಾವು ಮಾಮೂಲಿ ನಾವು ಸೋಪ್ ತಗೊಂಡು ಇಲ್ಲಾಂದರೆ ಬೇರೆ ಲಿಕ್ವಿಡ್ ತಗೊಂಡು ನಾರು ಹಾಕಿ ಅದು ಸ್ಟೀಲ್ ನಾರು ಹಾಕಿ ಉಜ್ಜಿದ್ರೆ ಕೂಡ ಹೋಗೋಲ್ಲ, ಯಾಕಂದರೆ ಅಷ್ಟು ಅಂಟ್ಕೊಂಬಿಟ್ಟಿರುತ್ತೆ ಬ್ಲ್ಯಾಕ್ ಅನ್ನೋದು. ನಾವೇನಾದರೂ ಡೀಪ್ ಫ್ರೈ ಮಾಡ್ತಾ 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 ಫುಲ್ ಎಲ್ಲ ಅಂಟ್ಕೊಂಬಿಟ್ಟಿರುತ್ತೆ. ನಾವು ಎಷ್ಟು ಸತಿ ಹಾಕಿ ಉಜ್ಜಿದ್ರೆ ಕೂಡ ಹೋಗಲ್ಲ. ನೋಡಿ ಇವಾಗ ಎಷ್ಟು ನೀಟಾಗಿ ಕ್ಲೀನಾಗೈತೆ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ಈ ಥರ ಒಂದು ಸತಿ ಟ್ರೈ ಮಾಡಿ. ಸಬೀನಾ ಪೌಡ್ರು ಮತ್ತು ಬೇಕಿಂಗ್ ಸೋಡಾ ಮತ್ತು ಪೇಸ್ಟ್ ಹಾಕೋದ್ರಿಂದ ನಾವು ಎಷ್ಟೇ ಬಾಣಲಿ ಜಿಡ್ಡಿದ್ರೆ ಕೂಡ ಅದೆಲ್ಲ ನೀಟಾಗಿ ರಿಮೂವ್ ಆಗುತ್ತೆ. ಯಾವಾಗ ಜಿಡ್ಡು ಅನ್ನೋದು ರಿಮೂವ್ ಆಗುತ್ತೋ ಆವಾಗ ನಾವು ಆಟೋಮೆಟಿಕ್ಕಾಗಿ ಬ್ಲ್ಯಾಕ್ ಅನ್ನೋದು ಕೂಡ ನಾವು ಉಜ್ಜುತ್ತಾ ಇದ್ದರೆ ಹೊಟ್ಟೋಗುತ್ತೆ, ಜಿಡ್ಡಿದ್ರೆ ಹೋಗೋದಿಲ್ಲ. ನಾವು ಪೇಸ್ಟ್ ಹಾಕೋದ್ರಿಂದ ಜಿಡ್ಡೆಲ್ಲ ಹೊಟ್ಟೋಗುತ್ತೆ. ನೋಡಿ, ನಾವು ಫಸ್ಟ್ ಮೇಲೆ ತೋರ್ಸೋದು ಮುಂಚೆ ಹೆಂಗಿತ್ತು ಅಂತ ಇವಾಗಿತ್ತು ಅಂತ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಗೆ ಶೇರ್ ಮಾಡಿ. ಹಾಗೆ ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.